Hello guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. Welcome to thirty days thirty video challenge day thirteen.
ಸಿದ್ಧ ಕಣೋ ಪ್ರಾಣ ಕೊಡುಕೆ ದೀನರಾಜರ ನಾಡು ನುಡಿಗೆ.
So ನಿನ್ನೆ ವಿಡಿಯೋದಲ್ಲೂ ತುಂಬ ಕಮೆಂಟ್ಸ್ ಇತ್ತು, ಸೊ ಅದೇ ರೀತಿ ಕಮೆಂಟ್ ಮಾಡ್ತಾಯಿದ್ದೆ, ಓಕೆನಾ. ಸೊ ಯಾವ ವಿಡಿಯೋ ಕಮೆಂಟ್ ಲೈಕ್ಸ್ ಜಾಸ್ತಿ ಬರುತ್ತೆ, ಯಾವುದೇ ರಿಪ್ಲೈಗಳಿರುತ್ತೆ, ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡ್ತೀನಿ. ನಿನ್ನೆ ಎಲ್ಲರೂ ಕೇಳ್ತಾ ಇರೋದು ಬ್ರೋ ಅಕ್ಕಿಗೆ ಬಾಜಿ ಹೆಂಗೆ ತರಿಸೋದು ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ರು ಎಲ್ಲರೂ. ಸೊ ಅದ್ರ ಬಗ್ಗೆ ವೀಡಿಯೋನ ನಾನು ನಾಳೆ ಮಾಡ್ತೀನಿ, ಓಕೆನಾ. ಅಂದರೆ ನಾಳೆ ಆ ವಿಡಿಯೋ ಇರುತ್ತೆ. ಇವತ್ತು ಮೊನ್ನೆ ವಿಡಿಯೋದಲ್ಲಿ ಇದ್ದಿದ್ದು ಕಮೆಂಟ್ಗೆ ಒಂದು ಸ್ವಲ್ಪ ಲೈಕ್ಸ್ ಜಾಸ್ತಿ ಬಿದ್ದಿತ್ತು, ಸೊ ಅದರಿಂದ ಆ ವಿಡಿಯೋನ ಮಾಡೋಣ ಅಂದ್ಬಿಟ್ಟು, ಓಕೆನಾ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವೇನು ನೋಡ್ತೀರಪ್ಪ ಅಂತ ಅಂದರೆ ಕಂಪ್ಲೀಟ್ ಕೇಜ್ ಅಪ್ಡೇಟ್ ನೋಡ್ತೀರಾ, ಓಕೆನಾ. ಸೊ ಕೇಜ್ ಅಪ್ಡೇಟ್ಗೆ ಕೇಳ್ತಾ ಇದ್ರಿ ಎಲ್ಲರೂ, ಸೊ ಅದರಿಂದ ಕೇಜ್ ಅಪ್ಡೇಟ್ ಕೊಡೋಣ ಅಂತ ಕೇಜ್ ಅಪ್ಡೇಟ್ ಕೊಡೋಕ್ಕೋಸ್ಕರ ಬಂದಿದ್ದೀನಿ. ಸೊ ವಿಡಿಯೋನ ಎಂಟು ಗಂಟೆ ನೋಡಿ. ಸೊ ಮತ್ತು ಅಕ್ಕಿಗಳ ಕಾಸ್ಟೆಲ್ಲ ಹೇಳಿ ಅಂತಂದರೆ ಸೊ ಅದನ್ನ ನೋಡೋಣ, ಮುಂದೆ ದಿವಸದಲ್ಲಿ ಮಾಡೋಣ. ಸೊ ಯಾವುದ್ಯಾವ್ದು ಅಕ್ಕಿ ಏನೇನು ಪೊಸಿಷನಲ್ಲಿ ಐತೆ ಎಲ್ಲ ಹೇಳ್ತೀನಿ, ಓಕೆನಾ. ಸೊ ವೀಡಿಯೋನ ಎಂಟು ಗಂಟೆ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಕೆಳಗಡೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಲೈಕ್ ಬಟನ್ ಇರುತ್ತೆ, ಲೈಕ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ ನಿಮ್ಗೆಲ್ಲರಿಗಿಂತ ಮುಂಚೆ ಸಿಗಬೇಕು ಅಂತಂದರೆ ಆಲ್ ನೋಟಿಫಿಕೇಷನ್ ಆನ್ಗೆ ಪ್ರೆಸ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಪ್ರೆಸ್ ಮಾಡಿದೆ ನಿಮ್ಗೆ ಆಪ್ಷನ್ಸ್ ಬರುತ್ತೆ, ಅದನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಮೊದಲಿಗೆ ಬರುತ್ತೆ, ಯಾರಿಗೆಲ್ಲ ನೋಟಿಫಿಕೇಷನ್ ಸಿಗ್ತಾ ಇಲ್ಲ ಅವ್ರಿಗೆ, ಓಕೆನಾ. ಸೊ ಮತ್ತು ಇನ್ನೊಂದೇನು ಅಂತಂದರೆ ನೋಡಿ, ಈ ಥರ ಅಕ್ಕಿಗಳು ಎಲ್ಲದಕ್ಕೂ ಈ ಥರ ಪುಕ್ಕಗಳು ಉದುರ್ತಾ ಇರುತ್ತೆ. ಸೊ ನಿಮ್ಮ ಗೂಡಲ್ಲೂ ಏನಾನ ಪುಕ್ಕ ಉದುರಿದೆ ಅಂದರೆ ಸೊ ಅದ್ರ ಬಗ್ಗೆ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಬಟ್ ಇನ್ ಕೇಸ್ ನಿಮ್ಗೆ ಏನಾನ ವೀಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ. ಸೊ ಈ ಈ ಕಾರಣದ ಬಗ್ಗೆ ಯಾರಿಗಾದ್ರೂ ಬೇಕಂತಂದರೆ ಕಮೆಂಟ್ ಮಾಡಿ, ಓಕೆನಾ. ಸೊ ಬನ್ನಿ ಇವಾಗ ಕೇಜ್ ಅಪ್ಡೇಟ್ ಕಡೆಗೆ ಹೋಗ್ಬಿಡೋಣ. ಫಸ್ಟ್ ಗೂಡಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ಮೇಲ್ಗಡೆ ಗೂಡು ಹೇಳಿದ್ನಲ್ವ, ಇಲ್ಲೆಲ್ಲ ಕೇಜ್ ಕ್ರೇಟ ಗೀಟ ಎಲ್ಲ ಇಟ್ಕೊಳ್ಳೋಕ್ಕೋಸ್ಕರ ಈ ಗೂಡು ಫ್ರೀ ಮಾಡ್ಕೊಂಡಿದ್ದೀನಿ. ಸೊ ಅದೊಂದು. ನೆಕ್ಸ್ಟು ಈ ಅಕ್ಕಿಗಳಿಗೆ ಅಂದರೆ ಕ್ರಾಸಿಂಗ್ ಬಿಟ್ಟಿಲ್ಲ ಇನ್ನು, ನಾನೇ ಆಚೆಗೆ ಬಿಟ್ಟಿಲ್ಲ. ಕ್ರಾ ಆಚೆ ಬಿಟ್ಟರೆ ಕ್ರಾಸಿಂಗ್ ಮಾಡಿಸಿದ್ರೇ ಆಗೋದು. ಸೊ ಈ ಗೂಡು ಚಿಕ್ಕ ಗೂಡಲ್ಲಿ ಆಗಲ್ಲ, ಓಕೆನಾ. ಸೊ ಕ್ರಾಸಿಂಗ್ ಬಿಟ್ಟು ಮೊಟ್ಟೆ ಇಕ್ಸೋಣ. ಅಂದರೆ ಶಲ್ಕಾಲ್ ಇವಾಗ ಕೊಡ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ಇನ್ನೊಂದು ವಾರ ಇನ್ನೊಂದು ಎರಡು ದಿವಸ ಕೊಟ್ಬಿಟ್ಟು ಅದಾದಮೇಲೆ ಮರಿ ಅಂದರೆ ಕ್ರಾಸಿಂಗ್ ಬಿಡ್ಸೋಣ ಅಂತ. ಯಾಕಂತಂದರೆ ಲಾಸ್ಟ್ ಟೈಮ್ ನಿಮಗೆ ಗೊತ್ತಿರೋ ರೀತಿ ಏನು ಮಾಡಿತ್ತು ಅಂತಂದರೆ ಇದು ಇದೆರಡಕ್ಕಿನೂ ಕೂಡ ಅಂದರೆ ನೀರು ಮೊಟ್ಟೆ ಇಕ್ಬಿಟ್ಟಿತ್ತು. ಸೊ ಅದರಿಂದ ಶೆಲ್ಕಾಲ್ ಎಲ್ಲ ಕೊಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಟೈಮು ಒಳ್ಳೆ ಮೊಟ್ಟೆ ಇಕ್ಕುತ್ತೆ. ಇವೆರಡಕ್ಕೂ ಏನು ಗಾಂಚಳಿ ಗುರು ಇದಕ್ಕೆ. ನನ್ನ ಹತ್ರನೇ ನಾನು ಹಾಕಿದ ಊಟನೇ ತಿಂದ್ಬಿಟ್ಟು ನನಗೆ ಕಚ್ಚು ಹಾಕಿಗ್ಲಿ ಇವಾಗ ನೋಡಿ, ನಾನು ಏನಕ್ಕೆ ಬರೀ ದೊಡ್ಡ ಮೇವು ಅಭ್ಯಾಸ ಮಾಡಿಸ್ಬೇಡಿ ಅಂತ ಹೇಳ್ತೀನಂದ್ರೆ ನೋಡಿ, ಇದೇ ರೀಸನ್ಗೋಸ್ಕರ. ರಾಗಿ ಒಂದು ಚೂರನ ತಿಂದೈತ ನೋಡ್ರಿ, ಇದಕ್ಕೆ ಬೆಂಡೆತ್ತೀನಿ ನಾನೇ. ಯಾಕಂತಂದರೆ ಇವಕ್ಕೆ ದೊಡ್ಡ ಮೇವು ಹಾಕೋದ್ರಿಂದ ರಾಗಿನೇ ತಿನ್ನಲ್ಲ. ಸೊ ರಾಗಿ ತಿಂದಿಲ್ಲ ಅಂದರೆ ಬರೀ ದೊಡ್ಡ ಮೇವು ತಂದು ಹಾಕೋಷ್ಟು ಶ್ರೀಮಂತರು ನಾವಲ್ಲ ಗುರು. ದೊಡ್ಡ ಮೇವಿಗೆ ಎಷ್ಟು ರೇಟು ಗೊತ್ತಾ ಅಪ್ಪ, ಬರೀ ಅದೊಂದು ಚಿಕ್ಕ ಬಾಕ್ಸ್ಗೆ ಅಷ್ಟಕ್ಕೆ ಐನೂರು ರೂಪಾಯಿ ಆಗೈತೆ ನನಗೆ, ಏನು ಸುಮ್ಮನೆ ಹೇಳಿ. ಸೊ ಅದಕ್ಕೆ ಏನಂತಂದರೆ ಒನ್ ಟೈಮ್ ಉಪವಾಸ ಇಕ್ಕಿದ್ರೆ ಅವಾಗ ಅವೇ ತಿಂತವೆ, ಓಕೆನಾ. ಸೊ ಇದ್ರ ಪಟ್ಟಗಳನ್ನ ನಾನು ಆ ಕಡೆ ಇಕ್ಕಿದ್ದೀನಿ, ತೋರಿಸ್ತೀನಿ, ಓಕೆನಾ. ಯಾಕಂತಂದರೆ ತಿನ್ನೋ ಟೈಮಲ್ಲ ನಾನು ನೆಮ್ಮದಿಯಾಗಿ ತಿನ್ನಲಿ ಅಂದ್ಬಿಟ್ಟು ಅಷ್ಟೇ. ಸೊ ಪಟಗಳನ್ನ ತೋರಿಸ್ತೀನಿ, ವೆಯ್ಟ್ ಮಾಡಿ. ನೆಕ್ಸ್ಟು ಈ ಕಡೆ ಬಂದರೆ ನಿಮಗೆ ಇದೊಂದು ಚಿಕ್ಕಲ್ ಪಟ್ಟ ಐತಲ್ವಾ, ಸೊ ಅದು ರೆಡಿ ಆಗ್ತಾ ಐತೆ. ಸೊ ಇವಾಗ ಒಂದು ರೇಂಜಿಗೆ ಪರವಾಗಿಲ್ಲ, ಸರಿ ಆಗೈತೆ. ಸೊ ತೋರಿಸ್ತೀನಿ ನೋಡಿ, ನೋಡಿ ಈ ಥರ ಆಗೈತೆ. ಸೊ ಅಂದರೆ ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮ ತುಳ್ದಾಕ್ಬಿಟ್ಟು ಫುಲ್ಲು ಇದಾಗಿತ್ತು ಪಟ್ಟ. ಸೊ ನೋಡಿ ಇವಾಗ ಈ ರೇಂಜಿಗೆ ಆಗೈತೆ. ಸೊ ನೋಡೋಣ, ಇದಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮ್ಗೆ ಇನ್ನೂ ಏನೇನು ಮಾಡಬೇಕು ಬೇಗ ಬೇಗ ಗ್ರೋತ್ ಬರಬೇಕಂದ್ರೆ. ಸೊ ಇದೆಲ್ಲ ಹೋಗೈತೆ ಗುರು, ರೆಕ್ಕೆಗಳೆಲ್ಲ ಬ್ಲಡ್ಡು ಎಲ್ಲ ಹೊಡೆದಾಕೊಂಡೈತೆ. ಸೊ ಇದೇನು ಇದೆಲ್ಲ ಒಂದ್ಸಲಿ ಹೋಗಿನೇ ಬರಬೇಕು. ಒಳ್ಳೆ ಪಟ್ಟ ಮಾತ್ರ ಹಾಳಾಗೋಯ್ತೆ, ಏನು ಮಾಡೋಂಗಿಲ್ಲ. ತಿನ್ನು, ಸರಿ ತಿನ್ನು ಕೂತ್ಕೊಂಡು, ನೀನೇನು ಮಾಡ್ತೀಯ ತಿನ್ನು, ಅಲ್ಲೇ ನೀನೇ ತಿನ್ನು. ನಾನು ತಿನ್ಸೋ ಗಂಟ ವೆಯ್ಟ್ ಮಾಡು, ಇಲ್ಲಾಂದರೆ ನೀನೇ ತಿನ್ನು ಅಷ್ಟೇ. ಸೊ ಇದು ಆ್ಯಸ್ ಯೂಶುವಲ್ ಕುರುಡು ಪಟ್ಟ, ನಾರ್ಮಲ್. ಕಣ್ ಕಾಣಿಸಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲ ಕಡೆ ಚೆನ್ನಾಗೇ ಐತೆ ಇದು, ಓಕೆನಾ. ನೆಕ್ಸ್ಟು ಇಲ್ಲಿ ರೋಷನ್ ಐತೆ. ಸೊ ರೋಷನ್ನು ಇನ್ನೂ ಜೊತೆ ಮಾಡಿಲ್ಲ, ಸೊ ರೋಷನ್ಗೂ ಜೊತೆ ಮಾಡಬೇಕು. ಸೊ ನೋಡೋಣ, ಮಾಡೋಣ ರೋಷನ್ಗೂ ಜೊತೆ ಯಾವ್ದು ಮಾಡೋದಂತ ಗೊತ್ತಿಲ್ಲ. ನೆಕ್ಸ್ಟು ಬಂದರೆ ಇದು ಈ ಅಕ್ಕಿಗೆ ಆ ಗಂಡು ಜೊತೆ ಮಾಡಬೇಕಿತ್ತು, ಬಟ್ ಇದನ್ನ ಮಸ್ತಿಲಿ ಬಂದಿಲ್ಲ. ಸೊ ಇವಾಗ ಲೈಟಾಗಿ ಮಸ್ತಿ ಬಂದಂಗೆ ಐತೆ, ಇವಾಗ ಹಾಕ್ತಾಯಿದ್ದೀನಿ ಮೇವೆಲ್ಲ. ನೋಡೋಣ, ಹೆಸ್ರು ಕಾಳು ಕೊಡ್ತಿದ್ದೀನಿ, ಇನ್ನೊಂದೆರಡು ದಿವಸ ಹೆಸ್ರು ಕಾಳು ಕೊಟ್ಬಿಟ್ಟು ನೋಡೋಣ, ಸೋಮವಾರ ಇಲ್ಲ ಮಂಗಳವಾರ ಹಂಗೆ ಜೊತೆ ಮಾಡೋಣ. ಇದು ಇದಕ್ಕೆ ಯಾವ ಗಂಡು ಇಲ್ವಲ್ಲ ನಮ್ಮ ಹತ್ರ, ಮಾ ಜೊತೆ ಮಾಡೋಣ ಅಂದರೆ ಯಾವ ಗಂಡು ಇಲ್ಲ. ಸೊ ಇದು ಮಸ್ತಿಯಲ್ಲಿ ಐತೆ ಗಂಡು, ಹೆಣ್ಣು ಮಸ್ತಿಯಲ್ಲಿ ಐತೆ. ಸೊ ಇದು ಹತ್ತನೇ ಕಳ್ಳಿ ಆಗೈತೆ, ಹತ್ತನೇ ಕಳ್ಳಿ ಆಗಿ ಮತ್ತೆ ವಾಪಸ್ಸು ಒಂದನೇ ಕಳ್ಳಿ ಉದುರೈತೆ. ಒಂದು ಹಸ್ತ ಕಂಪ್ಲೀಟ್ ಆಗೈತೆ, ಒಂದು ಹಸ್ತ ಆಗೋಗೈತೆ ಇದಕ್ಕೆ ಆಲ್ರೆಡಿ. ಇನ್ನೂ ಹೆಂಗೈತೆ ಹೇಳ್ರಿ, ಯಾವ ಚಿಕ್ಕ ಪಟ್ಟ ಇದ್ದಂಗೆ ಐತೆ ಗುರು, ಇನ್ನೂ ಸೀರಿಯಸ್ ಆಗಿ ನೋಡಿ ಅಲ್ವಾ, ನನಗೆ ಅದು ಚಿಕ್ಕ ಪಟ್ಟನೇ ಇದ್ದಂಗೆ ಐತೆ. ಸೊ ಇದು ಈ ಹೆಣ್ಣು, ಇದ್ರಮ್ಮ ಇದು, ಇದೈತಲ್ಲ ಇದ್ರಮ್ಮ ಇದು. ಸೊ ನೆಕ್ಸ್ಟ್ ಇದೊಂದು ಜೊತೆ ಮಾಡ್ತೀನಿ, ಮಸ್ತಿಯಲ್ಲೈತೆ ನೋಡೋಣ ಯಾವುದಕ್ಕನ ಜೊತೆ ಮಾಡೋಕ್ಕೆ, ಯಾವುದಕ್ಕೆ ಗಂಡಿಲ್ಲ ನನ್ನ ಹತ್ರ ಇವಾಗ, ನೋಡೋಣ ಓಕೆನಾ. ನೆಕ್ಸ್ಟ್ ಈ ಕಡೆ ಗೂಡು ಕಡೆ ಹೋದರೆ ಇದೆರಡು ಜೊತೆ ಮರಿ ಮಾಡಿತ್ತಲ್ವಾ, ಸೊ ಅದೇ ಜೊತೆ ಇದು. ಸೊ ಇದೆರಡೂ ಮರಿಗಳನ್ನ ಚೆನ್ನಾಗಿ ನೋಡ್ಕೊತಾ ಇದೆ ಗುರು ಏನಾಗಲಿ. ಸೊ ಪಟಗಳೆಲ್ಲ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ನೋಡಿ, ಹೆಂಗೆ ಗೂಬೆಗಳ ಥರ ನೋಡ್ತಾ ಇದೆ ನೋಡ್ರಿ ಅಲ್ಲ, ಗೂಬೆಗಳ ಥರ ನೋಡ್ತಾ ಇದೆ ಇದು. ಮತ್ತು ಈ ಪಟ ಬಂದ್ಬಿಟ್ಟು ಈ ಈ ಜೊತೆ ಇದು. ಸೊ ಇದು ಬಂದ್ಬಿಟ್ಟು ಆ ಮಕ್ಷಿ ಜೊತೆ ಇದು, ಓಕೆನಾ. ಸೊ ಎರಡು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಬಿಟ್ಟಿದ್ದೀನಿ ಪಟಾನ, ಯಾಕಂದರೆ ಒಟ್ಟಿಗೆ ಇರಲಿ ಅಂತ. ಅಂದರೆ ಗೂಡಲ್ಲಿ ಜಾಗ ಸಾಲಲ್ಲ ಗುರು, ಅಂದರೆ ಅಪ್ಪ ಅಮ್ಮ ತಿನ್ಸ್ಬೇಕಾದ್ರೆ ಬಿಟ್ಬಿಡ್ತೀನಿ ಅದ್ರ ಪಕ್ಕದಲ್ಲಿ ತಿನ್ಸ್ಕೊತವೆ. ನೀನು ಕೆಳಗಡೆ ಇರೋ, ನೀನು ದೊಡ್ಡ ಪಟ ನೀನು. ಓ ಇವಾಗ ಅದಕ್ಕೆ ರಿಮೈಂಡ್. ಸೊ ಅವು ತಿನ್ಸ್ಕೊಬೇಕಾದ್ರೆ ಬಿಡ್ತೀನಿ. ನೆಕ್ಸ್ಟು ಈ ಜೊತೆ ಇನ್ನು ಜೊತೆ ಅಂದರೆ ಕ್ರಾಸಿಂಗ್ ಬಿಟ್ಟೇ ಇಲ್ಲ ನಾನು. ಸೊ ಇದನ್ನು ಕ್ರಾಸಿಂಗ್ ಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ಮರಿ ಮಾಡ್ಸೋಣಂತೆ. ಸೊ ಇನ್ನೂ ಟೈಮ್ ಐತೆ. ಓಕೆ, ನೆಕ್ಸ್ಟ್ ಈ ಗೂಡು ಕಡೆಗೆ ಬಂದರೆ ಇದು ಇನ್ನೂ ಮುಕ್ಕಾಲು ಪರ್ಸೆಂಟ್ ಬಾಲ ಬರೋ ಗಂಟ ನಾನು ಬಿಡಲ್ಲ. ಯಾಕಂತಂದರೆ ಮೊನ್ನೆ ನೀನೆಲ್ಲ ತೋರಿಸಿದ್ದೀನಿ, ಸುಸ್ತಾಗಿ ಬಿದ್ದೇ ಹೋಗ್ಬಿಟ್ಟಿದೆ ಅಕ್ಕಿ ಬಾಜಿ ಮಾಡಿ ಬಾಜಿ ಮಾಡಿ. ಸೊ ಅದರಿಂದ ಬೇಡ ಅಂದ್ಬಿಟ್ಟು ಸೊ ಹಂಗೆ ಇಟ್ಕೊಂಡಿದ್ದೀನಿ. ಮುಕ್ಕಾಲು ಪರ್ಸೆಂಟ್ ಬಾಲ ಬರಲಿ, ಆಮೇಲೆ ಬಿಡೋಣ. ಏನಪ್ಪ ಏನಿದು, ನಾನೇನು ತಿನ್ನಿಸ್ಲಾ? ಹಾಂ, ಸೊ ನೆಕ್ಸ್ಟ್ ಈ ಪಟ್ಟ ಇನ್ನೂ ರೆಕ್ಕೆ ಬರ್ತೈತೆ, ಇದನ್ನು ನೋಡೋಣ ಬಿಡೋಣ. ಆದರೆ ನೆಕ್ಸ್ಟ್ ಈ ಗಂಡು, ಈ ಗಂಡಿಗೆನೆ ಅಲ್ಲಿ ಹೆಣ್ಣು ಜೊತೆ ಮಾ ಈ ಗಂಡುಗಲ್ಲ, ಈ ಗಂಡು ಸೇಲ್ಗೆ. ಏಯ್ ಏಯ್ ಏಯ್, ಒದೆ ತಿಂದಿದೀಯ ನೀನು ಆಲ್ರೆಡಿ ಒಂದ್ಸಲಿ ಒದೆ ತಿಂದೈತಿದು. ಸೊ ನೆಕ್ಸ್ಟ್ ಈ ಗಂಡು ಬಿಡ್ತಾ ಇದ್ದೀನಿ ಸುಮ್ಮನೆ ಅವಾಗ ಅವಾಗ ಟೈಮ್ ಪಾಸ್ಗೆ. ನೆಕ್ಸ್ಟ್ ಈ ಗಂಡಿಗೆನೆ ಜೊತೆ ಮಾಡೋಕ್ಕಿರೋದು, ನೋಡೋಣ ಮಸ್ತಿಯಲ್ಲಿದ್ದರೆ ಜೊತೆ ಮಾಡೋಣಂತೆ. ಸೊ ಮಸ್ತಿಯಲ್ಲಿದ್ದಂಗಿಲ್ಲ, ಗಂಡು ಮಸ್ತಿಯಲ್ಲಿದ್ದಂಗಿಲ್ಲ, ಹೆಣ್ಣು ಮಸ್ತಿಯಲ್ಲಿಲ್ಲ, ಅದಕ್ಕೆ ಎರಡಕ್ಕೂ ಹೆಸ್ರು ಕಾಳು ಕೊಡ್ತಾ ಇದ್ದೀನಿ, ನೋಡೋಣ. ನೆಕ್ಸ್ಟು ಇದು ದೊಡ್ಡ ಪಟ್ಟ, ಇವಾಗ ಹತ್ತನೇ ಕಳ್ಳಿ ಆಗೈತೆ. ಅಂದರೆ ಅವ ಆ ಅಕ್ಕಿ ಇತ್ತಲ್ಲ ಅದ್ರ ಜೊತೆ ಇದೇನು ಇದು. ಸೊ ಇದು ಇವಾಗ ಹತ್ತನೇ ಕಳ್ಳಿ ಆಗೈತೆ, ನೋಡೋಣ. ಇದಕ್ಕೂ ಯಾವುದು ಜೊತೆಗಿಲ್ಲ ಸದ್ಯಕ್ಕೆ. ನೆಕ್ಸ್ಟ್ ನೋಡೋಣ ಬೇಕಂದರೆ. ಸದ್ಯಕ್ಕೆ ಇವಾಗ ಇರೋ ಜೊತೆಗಳೆಲ್ಲ ಹಂಗೆ ಇರ್ತವೆ. ನೆಕ್ಸ್ಟ್ ಯಾವ್ದು ಜೊತೆ ಕಿತ್ತಾಕಿಲ್ಲ ಇನ್ನು. ಸೊ ಜೊತೆ ಕಿತ್ತಾಕಿದ್ಮೇಲೆ ಬೇಕಂದರೆ ನೋಡೋಣಂತೆ, ಯಾವ್ದನ್ನ ಜೊತೆ ಕಿತ್ತಾಕಿದ್ರೆ ಬೇರೆ ಹೆಣ್ಣ ಮ್ಯಾಚ್ ಮಾಡಿ ಹಾಕೋಣ. ಸೊ ಸದ್ಯಕ್ಕಂತೂ ಇಷ್ಟು. ಇವಾಗ ಕೇಜ್ ಅಪ್ಡೇಟಲ್ಲಿ ಮೂರು ಪಟ್ಟ ಚಿಕ್ಕದು, ಒಂದು ಪಟ್ಟ ದೊಡ್ಡದು, ಎಲ್ಲದೂ ಹೆಲ್ತಿಯಾಗಿದ್ದಾವೆ. ಸೊ ಯಾವುದೇ ರೀತಿ ತೊಂದರೆ ಇಲ್ಲ ಯಾವುದಕ್ಕೂ. ಸೊ ಹಕ್ಕಿಗಳು ನಮ್ದು ಯಾವುದೂ ರೋಗ ಬಂದಿರೋದು ಆ ಥರ ಯಾವುದೂ ಇಲ್ಲ ಗುರು, ಎಲ್ಲದೂ ಕರೆಕ್ಟಾಗಿದೆ. ಏನಂತಂದರೆ ನಾವು ಯಾವ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವೋ ಆ ರೀತಿ ನಾವು ಗೂಡೆಲ್ಲ ಗಲೀಜಾಗಿಟ್ಕೊಂಡು ಎಲ್ಲ ಮಾಡ್ಕೊಂಡಿದ್ರೆ ಹಕ್ಕಿಗಳು ರೋಗ ಬಂದಿರೋದು ಬಂದೇ ಬರುತ್ತೆ. ಮತ್ತು ಆನ್ ಟೈಮು ಫುಡ್ ಕೊಡಲಿಲ್ಲ ಅಂದರೆ ಸುಕ್ಕ ಹೊಡಿಯೋದು ಹೊಡೆದೇ ಹೊಡೆಯುತ್ತೆ, ಓಕೆನಾ. ಸೊ ಅದರಿಂದ ಎಲ್ಲ ಕರೆಕ್ಟಾಗಿದ್ದರೆ ಹಕ್ಕಿಗಳಿಗೆ ಯಾವುದೂ ರೋಗ ಬರೋಲ್ಲ, ನಿಮಗೂ ಜಾಸ್ತಿ ಎಕ್ಸ್ಪೆನ್ಸಸ್ ಬೀಳಲ್ಲ, ಓಕೆನಾ. ಮತ್ತು ಒಂದು ನೆಮ್ಮದಿ ಇರ್ತೈತೆ, ಯಾವ್ದು ಹಕ್ಕಿನೂ ರೋಗಕ್ಕೆ ಬಿದ್ದಿಲ್ಲಪ್ಪ, ಯಾವ ಹಕ್ಕಿನೂ ಸಣ್ಣಕ್ಕಿಲ್ಲ ನಮ್ಮದು. ನಮ್ಮದ್ರಲ್ಲಿ ಯಾವ್ದು ನೀವು ಯಾವ ಇಷ್ಟರಲ್ಲಿ ಯಾವ ಹಕ್ಕಿ ಹುಡ್ಕಿದ್ರು ಯಾವುದು ಸಣ್ಣಕ್ಕೆ ಸಣ್ಣಕ್ಕಿರೋ ಥರ ಯಾವುದೂ ಇಲ್ಲ, ಎಲ್ಲದೂ ಹೆಲ್ತಿಯಾಗೈತೆ. ಬಟ್ ಈ ಚಿಕ್ಕ ವಯಸ್ಸಲ್ಲಿ ಈ ಪಟ್ಟ ಒಂದು ಸ್ವಲ್ಪ ಚಿಕ್ಕಲಾಗೋಯ್ತು, ಯಾಕಂತಂದರೆ ಅಪ್ಪ ಅಮ್ಮ ಸರಿಯಾಗಿ ತಿನ್ನಿಸ್ಲಿಲ್ಲ. ಸೊ ಅದಾದಮೇಲೆ ನಾನು ತಿನ್ಸೋಕೆ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ, ಕರೆಕ್ಟಾಗಿ ತಿಂತೈತೆ, ಪರವಾಗಿಲ್ಲ, ಓಕೆನಾ. ಸೊ ಪಾಪ ಹೊಟ್ಟೆ ಹಸ್ದೈತೆ, ಏನೂ ಇಲ್ಲ ಹೊಟ್ಟೆಲಿ ನೋಡಿ. ಸೊ ನೋಡೋಣ, ಅದಕ್ಕೂ ತಿನ್ನೋಕೆ ಕೊಡೋಣ. So I hope cage update ಕಂಪ್ಲೀಟಾಗಿ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ಳಿ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಸಾರಿ. ಸೊ ನೆಕ್ಸ್ಟ್ ಯಾವ್ದನ್ನ ಜೊತೆ ಮಾಡ್ಬೇಕಂದ್ರೆ ನೋಡೋಣ, ನೀವೇ ಸಜೆಸ್ಟ್ ಮಾಡಿ ಯಾವ್ದು ಜೊತೆ ಮಾಡಲಿ ಅಂದ್ಬಿಟ್ಟು. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆಗಿರೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಸಿಗೋಣ ಗೈಸ್. ಹಾಗಾದರೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.